ಮೊನ್ನೆಯ ದಿನ ಪುಣೆಯ ಅಲಂಕಾರ್ ಲಾನ್ಸ್ನಲ್ಲಿ ಚೇತನ್ ಕವಾಡೆ ಎಂಬವರ ಮಗಳ ಮದುವೆ ಕಾರ್ಯಕ್ರಮ ನಡೀತಿತ್ತು. 2 ತಿಂಗಳ ಹಿಂದೆಯೇ ಮುಹೂರ್ತ ನಿಶ್ಚಯವಾಗಿದ್ದ ಮದುವೆ ಬಹಳ ವಿಜೃಂಭಣೆಯಿಂದ ನಡಿಬೇಕು ಅಂತ ಪೂರ್ವ ತಯಾರಿ ಎಲ್ಲವೂ ನಡೆದಿತ್ತು. ಆದರೆ ಆಕಸ್ಮಿಕವಾಗಿ ಸುರಿದ ಭಾರೀ ಮಳೆಯಿಂದಾಗಿ ಕಾರ್ಯಕ್ರಮಕ್ಕೆ ಅಡಚಣೆಯಾಯಿತು. ಮದುವೆಗೆ ಬಂದ ಅತಿಥಿಗಳೆಲ್ಲರೂ ಆಶ್ರಯಕ್ಕಾಗಿ ಪರದಾಡಿದ್ರು. ಮದುವೆಯೇ ನಿಂತು ಹೋಗುವ ಪರಿಸ್ಥಿತಿ ಎದುರಾಗಿತ್ತು. ಅದೇ ಸಂದರ್ಭ ಅದರ ಪಕ್ಕದಲ್ಲಿರುವ ಮಂಟಪದಲ್ಲಿ ಫಾರೂಕ್ ಕಾಜಿ ಎಂಬವರ ಪುತ್ರ ಮುಹಸಿನ್ರ ವಲೀಮಾ ಕಾರ್ಯಕ್ರಮ ನಡೆಯುತ್ತಿತ್ತು. ಅದೊಂದು ಮುಚ್ಚಿದ ಮಂಟಪವಾಗಿದ್ದು ತಾತ್ಕಾಲಿಕವಾಗಿ ಅಲ್ಲಿದ್ದ ಅತಿಥಿಗಳೆಲ್ಲರೂ ಈ ಕಡೆ ಧಾವಿಸಿದ್ರು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮಳೆ ನಿಲ್ಲುತ್ತೆ ಅಂದ್ಕೊಂಡಿದ್ರು. ಆದ್ರೆ ಮಳೆ ಬಿಡುವ ಯಾವುದೇ ಲಕ್ಷಣವಿರಲಿಲ್ಲ. ಮುಹೂರ್ತ ಬೇರೆ ಮೀರ್ತಿತ್ತು. ಆ ಸಂದರ್ಭದಲ್ಲಿ ಫಾರೂಕ್ ಕಾಜಿಯವರು ನಿಮ್ಮ ಮಗಳ ಮದುವೆ ಕೂಡ ಇಲ್ಲೇ ನಡೆಸಿ ಎಂದು ವೇದಿಕೆಯನ್ನ ಬಿಟ್ಟುಕೊಟ್ರು. ಮುಹಸಿನ್ ಮತ್ತು ಮಾಹಿನ್ರ ವಲೀಮಾ ಕಾರ್ಯಕ್ರಮದ ವೇದಿಕೆಯಲ್ಲೇ ಸಂಸ್ಕೃತಿ ಕವಾಡೆ ಮತ್ತು ನರೇಂದ್ರ ಗಲಾಂಡೆ ಎಂಬ ವಧುವರರು ಸಪ್ತಪದಿ ದಾಟಿ ಹೊಸ ಜೀವನಕ್ಕೆ ಕಾಲಿಟ್ಟರು. ನಿಜಕ್ಕೂ ಆ ದೃಶ್ಯ ಭಾರತದ ಏಕತೆಯನ್ನೇ ಪ್ರತಿಫಲಿಸಿತ್ತು. ನೋಡುಗರನ್ನ ನಿಬ್ಬೆರಗಾಗಿಸಿತ್ತು. ಸೌಹಾರ್ದ ಭಾರತದ ಅಂದ ಚಂದವನ್ನ ಕೂಗಿ ಕೂಗಿ ಹೇಳುವಂತಿತ್ತು. ಎರಡು ವಿಭಿನ್ನ ಧರ್ಮಗಳ ನವಜೋಡಿಗಳು ಒಂದೇ ಮನಸ್ಸಾಗಿ ಒಂದೇ ವೇದಿಕೆಯಲ್ಲಿ ತಮ್ಮ ಹೊಸ ಜೀವನಕ್ಕೆ ದಾಪುಗಾಲಿಟ್ಟರು. ಇದಕ್ಕೆ ಕಾರಣವಾದದ್ದು ನಿನ್ನ ನೆರೆಹೊರೆಯವನ ದುಃಖದಲ್ಲಿ ನೀನು ಭಾಗಿಯಾಗು ಎಂಬ ಇಸ್ಲಾಮಿ ತತ್ವವನ್ನ ಮೈಗೂಡಿಸಿಕೊಂಡ ಫಾರೂಕ್ ಕಾಜಿ ಎಂಬ ಮುಸ್ಲಿಂ ಮನಸ್ಸು. ಅವಳು ನನ್ನ ಮಗಳೇ, ಅವಳ ಶುಭ ದಿನವನ್ನ ಆಕೆ ದುಃಖದಲ್ಲಿ ಕಳೆಯುವುದೆಂದರೆ ಆ ನೋವು ನನಗೂ ಅನುಭವವಾಗುತ್ತೆ. ಹಾಗಾಗಿ ಒಟ್ಟಾಗಿ ವೇದಿಕೆ ಹಂಚಲು ಅನುವು ಮಾಡಿಕೊಟ್ಟೆ ಎಂದು ಫಾರೂಕ್ ಕಾಜಿ ಹೇಳಿದ್ದಾರೆ.
ನಮ್ಮ K1 ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಲು ಕೆಳಗಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.